ಹಲೋ.
ಹಲೋ.
ಹಾಂ, ಹೇಳಿ.
ಯೋಗೀಶ್ ಸರ್ ಅವರಾ?
ಹೌದು.
ಮತಿ ಅಂತ.
ಅಮ್ಮ.
ಮಂಗಳೂರಿಂದ ಮಂಗಳೂರಿಂದ ಮಾತಾಡ್ತಾ ಇದ್ದೀನಿ ಸರ್.
ಹೇಳಿ ಅಮ್ಮ.
ಏನಿಲ್ಲ, ನಿಮ್ದು ಅದೊಂದು ಆಡಿಯೋ ನೋಡಿದೆ ನಾನು, ನಿಮ್ಗೆ ಏನೋ ಕಮೆಂಟ್ಸ್ ಮಾಡಿದ್ರ ಬಗ್ಗೆ ನೀವು ತುಂಬಾ ಫೀಲಲ್ಲಿದ್ರಿ.
ಹಾಂ
ಸೊ ಬೇಜಾರಾಯ್ತು ನಮಗೂ ನೋಡಿ.
ಹಾಂ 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 ಹಾಂ.
ನೀವು ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ತಾ ಇರಬೇಡಿ ಸರ್ ಅವರು ನೀವು, ಯಾಕಂದ್ರೆ ನಾನು ನನ್ನಲ್ಲಿ ಇರೋದನ್ನ ನಾನು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿದ್ದೆ. ಬಟ್
ಹಾಂ.
ಅವರಿಗೆ ಅದೆಲ್ಲ ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ. ನಂಗೆ ಅದೊಂಥರ ನೀವು ಆ ಥರ ಫೀಲ್ ಮಾಡ್ಕೊಂಡಿದ್ರೆ ಏನ್ ಗೊತ್ತಾ ಸರ್, ನಾವ್ ಏನೇ ಮಾಡಿದ್ ನಾವು ಚೆನ್ನಾಗಿದ್ ಕೂಡಲೇ ಅದು ಯಾವ ಯಾರೋ ದಾನ ಮಾಡಿದ್ರೇನೋ ದುಡ್ಡು ತಿಂದ್ರೇನೋ ಅದೆಲ್ಲ ಅನ್ಕೊಳ್ತಾ ಇರ್ತಾರೆ.
ಹೌದೌದು.
ನೀವು ಅದಕ್ಕೆ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಬೇಡಿ ಸರ್.
Thank you, thank you.
ದೇವ್ರ ಅಂತಾರಲ್ಲ ಸರ್, ನಿಮ್ಗೆ ನಮ್ಮಂತವ್ರದ್ದು ಯಾಕೆ ಸರ್ ಅಂತ ಹಿರಿಜೀವಿಗಳ ಆಶೀರ್ವಾದನೇ ಅಷ್ಟ ಇದೆ ಅಲ್ಲ ನಿಮ್ಮ ಆಶ್ರಮದಲ್ಲಿ, ಆ ದೇವ್ರುಗಳದೇ ಆಶೀರ್ವಾದನೇ ಸಾಕಲ್ವಾ ಸರ್?
ಹಾಂ ಹಾಂ. Thanks ಅಮ್ಮ.
ಆ, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಬೇಡಿ. ನಮ್ಮ ಸೌತ್ ಕೆನರಾದಲ್ಲಿ ನಿಮ್ಗೆ ಎಷ್ಟು ಗೌರವ ಇದೆ ಅಂತ ನಿಮ್ಗೆ ಗೊತ್ತಿಲ್ಲ, ಗೊತ್ತಾಗುತ್ತೆ ಒಂದಿನ
<laughs> ಹಾಂ ಅಮ್ಮ.
ಗೊತ್ತಾ? ಯಾಕಂದ್ರೆ ನಾವು ಯಾವ್ದಕ್ಕೆ ಎದುರುಗಡೆ ಬರೋದಿಲ್ಲ ಅಂದ್ರೆ ಈಗೋ ಅಂತ ಅಲ್ಲ, ಯಾಕಂದ್ ನಮ್ಗೆ ಗೌರವ ಇರುತ್ತೆ, ಮನ್ಸಲ್ಲಿ ಇರುತ್ತೆ ಯಾವತ್ತು.
ಹಾಂ ಹಾಂ.
ಓ ನಮ್ಗ್ ಮಾಡಕ್ಕಾಗದ ಇನ್ಯಾರೋ ಮಾಡ್ತಾ ಇದ್ ನಮ್ಗೆ ಮಾಡೋ ಮನ್ಸಿದೆ ನಮ್ ಕೈಯಲ್ಲಿಲ್ಲ, ಹಂಗಾಗತ್ತೆ ಒಂದೊಂದ್ಸರಿ ಪರಿಸ್ಥಿತಿಗಳು.
ಹಾಂ. ಹೌದೌದು ಹೌದೌದು.
ದಯವಿಟ್ಟು ನೀವು ಅದನ್ನೆಲ್ಲ ಮನ್ಸ್ ಕೆಡ್ಸ್ಕೊಳ್ಬೇಡಿ, ನಿಮ್ ತಂಗಿ ಅನ್ಕೊಂಡು ಇದ್ ಮಾಡ್ಕೊಳ್ಳಿ.
ಆಯ್ತಮ್ಮ. ಆಯ್ತು ಸರ್, thanks ಅಮ್ಮ, thanks.
ದಯವಿಟ್ಟು ನೀವು ಆ ಥರ ಮಾಡಬೇಡಿ. ನೀವು ಯಾರೋ ಅದು ಹೇಳ್ತಾರಲ್ಲ ದಗಾದೆ ಗೊತ್ತು ನಿಮಗೆ, ನಾವೇನ್ ಹೇಳ್ಬೇಕಾಗಿಲ್ಲಲ್ಲ, ನೀವು ತಿಳ್ಕೊಂಡವ್ರು.
ಆಯ್ತಮ್ಮ. ಹಾಂ ಹಾಂ ಅಮ್ಮ. ಕಾಫಿ ಆಯ್ತಮ್ಮ?
ನಾಯಿ ಬೊಗಳಿದ್ರೆ ದೇವ್ಲೋಕ ಹಾಳಾಗತ್ತಾ?
ಖಂಡಿತ ಇಲ್ಲ.
ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ನೀವು ಯಾರು ಹೆಂಗಿರ್ತೀರ, ನೀವು ಹೆಂಗಿರ್ತೀರ ಬಿಂದಾಸಾಗಿ ಇದ್ದು ಬಿಡಿ. ನೀವು ಗಂಡ ಹೆಂಡತಿ ಮಗು ಎಲ್ಲ ಬಿಂದಾಸಾಗಿ ಇದ್ದು ಬಿಡಿ. ನೀವು ಅದನ್ನ ಕ್ಯಾರೆ ಮಾಡಬೇಡಿ, ಇನ್ನಷ್ಟು ಪಾಶ್ ಆಗಿ ಇಟ್ಟು ಬಿಡಿ, ಏನಾಗಲ್ಲ.
<laughs> ಹಾಂ ಅಮ್ಮ, thanks ಅಮ್ಮ, thanks ಅಮ್ಮ. <laughs> ಹಾಂ, ಚೆನ್ನಾಗಿ ಚೆನ್ನಾಗಿದ್ದೀನಮ್ಮ.
ಹೇಗೆ ಆರೋಗ್ಯ ಎಲ್ಲ ಚೆನ್ನಾಗಿದೆ ಸರ್ ಇವಾಗ?
ಒಂಚೂರು ಕೈ ನೋವು.
ಹಾ ಹಾ ಹಾ
ಹಾಂ, ಹಂಗೆ ಪರವಾಗಿಲ್ಲಮ್ಮ, ಚೆನ್ನಾಗಿದ್ದೀನಿ.
ಸರಿ ಸರಿ ಸರ್, ಎಲ್ಲ ಚೆನ್ನಾಗಿ ಅವ್ರಿಗೆ.
Thanks ಅಮ್ಮ, ತುಂಬ ಧನ್ಯ ಧನ್ಯವಾದ ಅಮ್ಮ.
ಹಾ ಸರ್, ಹಾ ಖಂಡಿತ ಖಂಡಿತ ಆರೋಗ್ಯವಾಗಿರಿ ಸರ್. ಸ್ವಲ್ಪ ಆರೋಗ್ಯದ ಕಡೆನೂ ಗಮನ ಕೊಡಿ.
Thanks ಅಮ್ಮ. Thanks ಅಮ್ಮ.
ನಿಮ್ಮಂಥವ್ರು ಬೇಕು ಸರ್ ಸಮಾಜಕ್ಕೆ.
Thanks ಅಮ್ಮ, thanks ಅಮ್ಮ. ನಿಮ್ಮ ಆಶೀರ್ವಾದ ಇರಲಿ ನನ್ನ ಮೇಲೆ.
ಅಯ್ಯೋ ಖಂಡಿತ, ನಮ್ಮ ಆಶೀರ್ವಾದ ಹಾರೈಕೆ ಎಲ್ಲಾನು ಇದೆ ಸರ್. ಆ ಒಂದಿನ ಬರ್ ನಾವು ಅಜ್ಜಿ ಇದ್ದಾಗ ಬರ್ಬೇಕು ಬರ್ಬೇಕು ಅನ್ಕೊಳ್ತಾ ಇದ್ದೆ, ಬಟ್ ನನ್ನ ಹೆಲ್ತ್ ಪರ್ಪಸ್ ನಂಗೆ ಬರಕ್ಕಾಗಿಲ್ಲ.
Thanks ಅಮ್ಮ. ಹ್ಞೂ. ಹಾಂ ಹಾಂ.
ಯಾವಾಗ್ಲೂ ನೋಡ್ತಾ ಇರ್ತೀನಿ ನಿಮ್ ವಿಡಿಯೋ ಅವ್ರೆ ಎಲ್ಲ ನೋಡ್ತಾ ಇರ್ತೀನಿ.
ಹಾಂ ಅಮ್ಮ, ಅಮ್ಮ. ಬನ್ನಿ ಅಮ್ಮ ಪ್ಲೀಸ್.
ಖಂಡಿತ ಖಂಡಿತ ಸರ್, ಖಂಡಿತ.
ಧನ್ಯವಾದ ಅಮ್ಮ, ಧನ್ಯವಾದ. ಶನೇಶ್ವರ ಒಳ್ಳೇದು ಮಾಡಲಿ.
Thank you. ಒಳ್ಳೇದ್ ಮಾಡ್ಲಿ ಸರ್ ತಮಗೂ.
ಆಯ್ತು, ಹ್ಞೂ ಆಯ್ತು. ಹಲೋ. ಹಾಂ ಹಲೋ.
ಯೋಗೇಶ್ ಅಣ್ಣರೇ, ನಾವು ತಮಟೆ ಕಲಾವಿದ ರವಿ ಅಂದ್ಬಿಟ್ಟು ಮಾತಾಡೋದು ಕೆರಗೋಡಿಯಿಂದ.
ಹಾಂ. ಹಾಂ, ಹೇಳಿ ಅಣ್ಣ.
ಅಣ್ಣ ಅಳ್ಬೇಡಿ ಅಣ್ಣ, ದಯವಿಟ್ಟು ನೀವು
ಹಾಂ ಹಾಂ ಹಾಂ.
ಅಳಕ್ ಹೋಗ್ಬೇಡ. ಸಾವಿರಾರು ಜನಕ್ಕೆ ನೀವು ಆಶ್ರಯ ಆಶ್ರಯ ಕೊಡಿದ್ರಿ. ನನ್ನ ವಿಡಿಯೋ ನೋಡ್ಬಿಟ್ಟು ತುಂಬಾ ನನಗೆ ಕಣ್ಣ ನೀರ್ ಬಂದ್ಬಿಡ್ತು ಅಣ್ಣ.
ಹಾಂ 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 ಹ್ಞೂ.
ಬಂದಿದೆ ನಿಮ್ಗೆ ಜ್ಞಾಪನೆ ಇರ್ಬೇಕು ಅಣ್ಣ, ತಮಟೆ ಕಲಾವಿದ ನಾನು.
ಹೌದಾ? ಹಾಂ ಹಾಂ.
ಹೌದಣ್ಣ, ಅಲ್ಲಿ ಬಂದಿದೆ, ಫೋಟೋ ಎಲ್ಲ ತೆಗ್ಸ್ಕೊಂಡಿದ್ದೀನಿ. ದಯವಿಟ್ಟು ಅಳ್ಬೇಡಿ ಅಣ್ಣ.
ಹೌದಾ, ಹೌದಾ. Thanks thanks ಅಣ್ಣ.
ಸಾವಿರಾರು ಜನ ಸಾವಿರ ಮಾತಾಡ್ಲಿ ಅಣ್ಣ, ಅದಕ್ ಬೇಡ ಅಣ್ಣ. ನೀವು ಒಂದ್ ಸಾವಿರಾರು ಜನಕ್ಕೆ ಆಶ್ರಯ ಕೊಟ್ಟಿದ್ದೀರಾ, ನೀವು ನಡೆಸ್ತಾ ಇದೀರಣ್ಣ, ನೀವು ಅದಕ್ಕೆ ಚೆನ್ನಾಗಿರ್ಬೇಕು ನೂರ್ ಕಾಲ.
ಹಾಂ. Thanks ಅಣ್ಣ, ನಿಮ್ಮ ಆಶೀರ್ವಾದ.
ಯಾಕೆಂದ್ರೆ ಅಣ್ಣ, ನಮ್ಗೆ ನೋಡ್ಬಿಟ್ಟು ಈ ವಿಡಿಯೋ ನೋಡ್ಬಿಟ್ಟು ಅವೆಲ್ಲ ಎರಡ್ ಮೈಕ್ ಕರೆ ಮಾಡ್ದೆ, ಫೋನ್ ರಿಸೀವ್ ಮಾಡಿಲ್ಲ. ಅದಕ್ಕೆ ನಾನು ತಡೆಯಕ್ಕಾಗ್ಲಿಲ್ಲ, ಎಲ್ಲ ನಿಮ್ದೇ ಪ್ರೊಫೈಲ್ ಓಪನ್ ಮಾಡಿದೆ ಅಣ್ಣ ನಾನು.
ಹಾಂ ಹಾಂ ಹಾಂ. ಹೌದಾ? ಹಾಂ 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 ಹಾಂ.
ಅಣ್ಣ ಊಟ ಅಣ್ಣ?
ಊಟ ಇನ್ನೂ ಇಲ್ಲ ಅಣ್ಣ, ಇವಾಗ ಮಾಡ್ಬೇಕಣ್ಣ, ಮಾಡ್ತೀನಿ ಬನ್ನಿ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
ಹ್ಮ್ ಆಯ್ತಣ್ಣ, ಬರ್ತೀವಣ್ಣ ಇನ್ನೊಂದ್ ಟೈಮ್ ಅಣ್ಣ, ಬರ್ತೀವಲ್ಗೆ ಸೊಂಡೆಕೊಪ್ಪಕ್ಕೆ.
ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಆಯ್ತಣ್ಣ, ಬರ್ತೀವಣ್ಣ. ದೇವ್ರಣ್ಣ ಬೇಜಾರ ಅಣ್ಣ, ಅಳ್ಬೇಡಿ ಯಾವತ್ತು ಅಣ್ಣ, ದಯವಿಟ್ಟು ಯಾವತ್ತೂ ಕಣ್ಣೀರ್ ಹಾಕ್ಬೇಡಿ ನಿಮ್ಮ ನೀವು.
ಧನ್ಯವಾದ, ಧನ್ಯವಾದ. ಹಾಂ ಹಾಂ ಹಾಂ
ಯಾಕಂದ್ರೆ ನಮ್ಗೆ ಎಷ್ಟು ಇದಾದ ಗೊತ್ತಾ ನಿಮ್ ಮೇಲೆ ನಮ್ಗೆ.
<laughs> Thanks ಅಣ್ಣ, thanks
ಅ- ಅಳ್ಬೇಡಿ ಅಣ್ಣ, ದಯವಿಟ್ಟು ಅಳಕ್ ಹೋಗ್ಬೇಡಿ. ಸಾವಿರಾರು ಜನ ಏನ ಮಾತಾಡ್ಲಿ ಅಣ್ಣ, ಬಿಡಿ, ಅದು ತಲೆ ಕೆಡ್ಸ್ಕೊಂಬಿಡಿ ಅಣ್ಣ.
ಅಣ್ಣ.
ಒಟ್ನಲ್ಲಿ ನೀವ್ ಮಾಡ್ತಾರ, ನೀವ್ ಕರ್ದೇವೆ, ನೀವ್ ಮಾಡಿ ಅಣ್ಣ.
ಧನ್ಯವಾದ ಅಣ್ಣ, ಧನ್ಯವಾದ, ಧನ್ಯವಾದ.
ಆಯ್ತಣ್ಣ, ಬರ್ತೀವಣ್ಣ, ಇನ್ನೊಂದು ಬರ್ತೀವಿ, ಫ್ಯಾಮಿಲಿ ಸಮೇತ ಬರ್ತೀವಣ್ಣ.
ನಮಸ್ಕಾರ. ಬನ್ನಿ ಬನ್ನಿ, ಶನೇಶ್ವರ ಒಳ್ಳೇದು ಮಾಡಲಿ.
ಆಯ್ತಣ್ಣ, ಹಾ ನಮಸ್ಕಾರ ಅಣ್ಣ.
ನಮಸ್ಕಾರ, ನಮಸ್ಕಾರ. ಹಲೋ, ಹೇಳಿ.
ಹಲೋ, ಯಾರು ಯೋಗೀಶ್ ಅಣ್ಣನಾ?
ಹೌದು, ಯೋಗೇಶ್ ಅಂತ ಹೇಳಿ.
ಸರ್ ಉಡುಪಿಯಿಂದ, ಉಡುಪಿಯಿಂದ ಸರ್, ಉಡುಪಿ ಉಡುಪಿ ಸಚಿನ್.
ಹಾಂ ಹಾಂ ಹೇಳಿ ಅಣ್ಣ, ಹೇಳಿ ಅಣ್ಣ.
ಯೋಗೀಶ್ ಅಣ್ಣಲ್ಲ?
ಹೌದು ಹೌದಣ್ಣ.
ನೋ ವಿಡಿಯೋ ನೋಡಿದೆ ಅಣ್ಣ ನಿಮ್ಮನ್ನು.
ಹಾಂ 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 ಅಣ್ಣ.
ಯಾಕೆ ಅಣ್ಣ ಕಣ್ಣೀರು ಹಾಕ್ತೀರಣ್ಣ?
ಅಣ್ಣ,
ಯಾಕೆ ಕಣ್ಣೀರು ಹಾಕ್ತೀರಾ ನೀವು?
ಸಮಾಜನ ನೋಡಿ, ಸಮಾಜನ ನೋಡಿ ಅಣ್ಣ.
ಹಾಂ, ಏನನ್ನ ಅದೆಲ್ಲ ತಲೆ ಕೆಡಿಸಬೇಡಿ ಅಣ್ಣ. ನಾವು ಮಂಗಳೂರು ಉಡುಪಿಯಿಂದ ಮಾತಾಡ್ತೇವೆ, ನಿಮ್ಮ ವಿಡಿಯೋ ಇಲ್ಲಿ ನಾವು ನೋಡ್ತಾ ಇರ್ತೇವೆ. ಯಾಕೆ ಅಣ್ಣ ಕಣ್ಣೀರು ಹಾಕ್ತೀರಾ?
ಹ್ಞೂ ಹ್ಞೂ thanks ಅಣ್ಣ.
ಹಾಂ, ನೀವು ಕಣ್ಣೀರು ಹಾಕ್ಲಿಕ್ಕೆ ಹೋಗ್ಬೇಡಿ ಸರ್.
ಹಾಂ,
ಸರ್ ನೀವು ದೇವರಲ್ಲ ಸರ್ ನಮ್ಮನ್ನದು.
<laughs> ಹಾಗೇನಿಲ್ಲ.
ಹಾಂ, ನೀವು ಕಣ್ಣಿಗೆ ಕಾಣೋ ದೇವರಿಂದ ನೀವೆಲ್ಲ ಸರ್ ಅಲ್ಲಿ.
Thanks ಅಣ್ಣ, thanks ಅಣ್ಣ.
ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಸರ್, ನೀವು ಕಣ್ಣೀರು ಹಾಕ್ಬೇಡಿ. ನಿಮ್ಮ ನಿಮ್ಮ ಕಣ್ಣೀರು ನೋಡಿ ನಮಗೆ ಇಲ್ಲಿ ಕಣ್ಣೀರು ಬರ್ತಾ ಉಂಟು, ನನಗೆ ಕಣ್ಣೀರು ಬರ್ತಾ ಉಂಟು ಸರ್.
ಹ್ಞೂ ಹ್ಞೂ ಹ್ಞೂ
ಆರಾಮಾಗಿರಿ, ಕಣ್ಣೀರು ಹಾಕ್ಬೇಡಿ ಸರ್. ನೀವು ಏಳುವರೆ ಎಲ್ತ್ಕೊಂಡೇ ಇರಲಿ ಸರ್,
ಹ್ಞೂ ಹ್ಞೂ thanks.
ಏನು ತಲೆ ಬೆಚ್ಚಬೇಡಿ ಸರ್.
ಆಯ್ತಣ್ಣ, ಖಂಡಿತ ಅಣ್ಣ.
ಖಂಡಿತ ನಾವು ಆಚೆ ಬರ್ಲಿಕ್ಕುಂಟು ಸರ್, ನಿಮ್ಮ ಆಶ್ರಮಕ್ಕೆ ಬಂದೇ ಬರ್ತೇವೆ ಸರ್, ನಿಮ್ಮ ನೋಡ್ಲಿಕ್ಕೆ ಬಂದೇ ಬರ್ತೇವೆ ಸರ್.
ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ, ದಯವಿಟ್ಟು ಬನ್ನಿ.
ಆಯ್ತಣ್ಣ, ಆರಾಮಾಗಿರಣ್ಣ ಸರ್, ಟೆನ್ಷನ್ ಮಾಡ್ಕೋಬೇಡಿ, ಕಣ್ಣೀರು ಹಾಕ್ಬೇಡಿ ಅಣ್ಣ.
Thanks ಅಣ್ಣ, thanks ಅಣ್ಣ, thanks ಅಣ್ಣ,
ನೀವು ಕಣ್ಣೀರು ಹಾಕಿದ್ರೆ ನಮಗೆ ಕಣ್ಣೀರು ಹಾಕಿದ ಕಣ್ಣೀರು ಬರ್ತದಣ್ಣ.
<laughs> thanks, thanks.
ನೀವು ಕಣ್ಣೀರು ಹಾಕ್ಲಿಕ್ಕೆ ಹೋಗ್ಬೇಡಿ ಪ್ಲೀಸ್. ನಿಮ್ಮ ಕಾಲು ಮುಗಿದೆ ಕೇಳ್ಕೊಂಡು ಕಣ್ಣೀರೊಂದು ಹಾಕ್ಲಿಕ್ಕೆ ಹೋಗ್ಬೇಡಿ.
ಆಯ್ತಣ್ಣ. ಅಯ್ಯಯ್ಯೋ, ಪ್ಲೀಸ್ ಪ್ಲೀಸ್ ಅಣ್ಣ, thanks ಅಣ್ಣ,
ನಿಮ್ಮ ವಿಡಿಯೋ ನಾವು ನೋಡ್ಲಿಕ್ಕೆ ಆಗ ನೀವು ಈ ವಿಡಿಯೋದಲ್ಲಿ ಕಣ್ಣೀರು ಹಾಕೊಂಡು ಕಣ್ಣೆದುರಲ್ಲಿ ಇರುವಾಗ ನಮಗೆ ಹೇಗೆ ಕಣ್ಣೀರು ಬರ್ಬೋದು?
<laughs>
ನಿಮ್ಮ ಪಾದ ಮುಟ್ಟಿ ಹೇಳ್ತೇನೆ ಸರ್, ಕಣ್ಣೀರೊಂದು ಹಾಕ್ಬೇಡಿ
thanks ಅಣ್ಣ, thanks ಅಣ್ಣ.
ಆಯ್ತಾ?
ಹ್ಞೂ ಅಣ್ಣ,
ಆರಾಮಾಗಿರಿ, ದೇವರನ್ನು ಒಳ್ಳೇದು ಮಾಡಲಿ.
Thanks ಅಣ್ಣ, thanks.
ನೂರು ನೂರು ವರ್ಷ ಬಾಳಿ ನೀವು, ಇನ್ನೂ ನೂರಾರು ವರ್ಷ ಬಾಳ್ತಾ ಇರಿ ಸರ್.
ನಿಮ್ಮ ಆಶೀರ್ವಾದ ಅಣ್ಣ, ನಿಮ್ಮ ಆಶೀರ್ವಾದ.
ಓಕೆ ಸರ್, ನಾ ಬಂದ ಅಲ್ಲಿ ಬಂದಾಗ ನಾ ಬಂದು ಖಂಡಿತ ಬರ್ತಾ ಇರ್ತೇನೆ.
Thanks ಅಣ್ಣ. ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಬನ್ನಿ ಅಣ್ಣ.
ಓಕೆ ಓಕೆ, thank you ಅಣ್ಣ, thank you.
ನಮಸ್ಕಾರ ಅಣ್ಣ, ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ.
ಯೋಗೇಶ್ ಅಣ್ಣ, ನಮ್ಮೂರಲ್ಲಿ ನಮ್ಮದು ಗೌರಿಬಿದನೂರು, ಗೌರಿಬಿದನೂರು ಪಕ್ಕ ಒಂದು ಹಳ್ಳಿ ಅಣ್ಣ ನಮ್ಮದು. ನೀನು ವಿಡಿಯೋ ಯಾವಾಗನ್ನ ಒಂದು ಅಜ್ಜಿಗೆ ತೋರಿಸ್ತೀನಿ. ಆ ಅಜ್ಜಿಗೆ ಒಂದು ಅರವತ್ತು ಅರವತ್ತೈದು ಎಪ್ಪತ್ತು ವರ್ಷ ಆಗೈತೆ ಅಣ್ಣ ವಯಸ್ಸು. ಆ ಅಜ್ಜಿಗೆ ಯಾವಾಗನ ವಿಡಿಯೋ ತೋರಿಸ್ತೀನಿ ನಾನು. ಆ ಅಜ್ಜಿ ಏನಂತಾಳೆ ಗೊತ್ತಾ? ಆ ಅಜ್ಜಿಗೆ ಏಳು ಜನ ಮಕ್ಕಳು, ಒಬ್ಬರು ಅಣ್ಣ ಊಟ ಹಾಕಲ್ಲಣ್ಣ. ಯಾವಾಗ ನಾನು ಯಾವಾಗನ ಅಡ್ಕೆಲೆ ಅಂಥದ್ದು ಕೊಡಿಸ್ತೀನಿ ಅಣ್ಣ. ನಮ್ಮ ಕೈಲಾದಷ್ಟು ಏನೋ ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡ್ತೀವಿ ಅಂದ್ಕೊಳ್ಳಿ. ಹ್ಮ್ ಆ ಅಜ್ಜಿನಂತ ಗೊತ್ತಾ ಯಾವಾಗ ವಿಡಿಯೋ ತೋರ್ಸೋವಾಗ, ಇಂಥ ಮಕ್ಕಳು ನನ್ನ ಕೈಲಿ ಹುಟ್ಟಿಲ್ಲಲ್ಲಪ್ಪ, ನನಗೆ ಏಳು ಜನ ಎತ್ತೆ ಬಗಳು ಇಂಥ ಮಗ ಒಬ್ಬನಿದ್ರೆ ಸಾಕಾಗಿತ್ತು ನನಗೆ ಅಂತ ಅಳ್ತಲ್ಲ ನಾನು ನಿಜವಾಗ್ಲು. ಯಾವಾಗ ನಾ ಅಜ್ಜಿ ಹತ್ರ ಫೋನ್ ಮಾಡಿ ಮಾತಾಡಿಸ್ತೀನಿ ನಿಮಗೆ. ಆ ಅಜ್ಜಿ ಎಷ್ಟು ಮಾತಾಡ್ತಾಳ ನೋಡಿ ಅಣ್ಣ ನೀವೇ. ಆ ಅಜ್ಜಿ ಯಾವಾಗನ ಫೋನ್ ಮಾಡಿ ಅಂತಾಳೆ. ನಿನ್ನೆ ನೈಟ್ ಫೋನ್ ಮಾಡಿದೆ ನಿಮಗೆ, ಚುಚ್ಚಾಪ್ ಬಂತಣ್ಣ. ಆ ಅಜ್ಜಿ ಹತ್ರ ಒಂದ್ಸತಿ ಮಾತಾಡಿ ಅಣ್ಣ ಪ್ಲೀಸ್.